ಎಲ್ಲರಿಗೂ ನಮಸ್ಕಾರ. ನಾನು ಅಮಿತ್ ರಾಮಚಂದ್ರ ಗಾಂವ್ಕರ್, ಕೆ ಎಲ್ ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದಿನ ತರಗತಿಯಲ್ಲಿ ನಾವು ಒಂಬತ್ತನೇ ತರಗತಿಯ ಅಧ್ಯಾಯ ಮೂರರ ಪರಮಾಣುಗಳು ಮತ್ತು ಅಣುಗಳು ಎಂಬ ಅಧ್ಯಾಯದ ಕುರಿತು ತಿಳಿದುಕೊಳ್ಳೋಣ.
ಮಕ್ಕಳೇ, ಒಂದು ಬಲೂನನ್ನು ಊದಿದರೆ ಗಾಳಿಯು ಬಲೂನಿನಲ್ಲಿ ಸಂಪೂರ್ಣ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತದೆಯೇ ಇಲ್ಲವೇ? ಹೌದಲ್ಲ ಮಕ್ಕಳೇ, ಒಂದು ಬಲೂನನ್ನು ಊದಿದರೆ ಗಾಳಿಯು ಬಲೂನಿನಲ್ಲಿ ಸಂಪೂರ್ಣ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತದೆಯೇ ಇಲ್ವಾ? ಹೌದು, ಒಂದು ಬಲೂನ್ ಊದಿದರೆ ಗಾಳಿಯು ಬಲೂನಿನಲ್ಲಿ ಜಾಗ ಸಂಪೂರ್ಣ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತದೆ, ಹೌದಲ್ವಾ? ಹಾಗೆ ಈ ಚಿತ್ರದಲ್ಲಿ ತೋರಿಸುವಂತೆ ಮಾನವ ದೇಹ ಯಾವುದರಿಂದ ಆಗಿದೆ? ಹಾಂ ಹೌದು ಮಕ್ಕಳೇ, ಮಾನವ ದೇಹವು ಮಾನವ ದೇಹವು ಜೀವಕೋಶಗಳಿಂದ ಆಗಿದೆ. ಯಾವುದರಿಂದ ಆಗಿದೆ? ಜೀವಕೋಶಗಳಿಂದ. ಹಾಗೆಯೇ ಈ ಕೆಳಗಿನ ಚಿತ್ರದಲ್ಲಿ ತೋರಿಸಿರುವಂತೆ ಸಣ್ಣ ಸಣ್ಣ ಇಟ್ಟಿಗೆಗಳನ್ನು ಜೋಡಿಸಿದರೆ ಕಟ್ಟಡ ನಿರ್ಮಾಣವಾಗುತ್ತದೆ. ಇದು ಯಾವುದಕ್ಕೆ ಉದಾಹರಣೆಯಾಗಿದೆ? ಹಾಂ, ಇದು ದ್ರವ್ಯಕ್ಕೆ ಉದಾಹರಣೆಯಾಗಿದೆ. ಹಾಗಾದರೆ ಮಕ್ಕಳೇ, ದ್ರವ್ಯ ಎಂದರೇನು? ಸ್ಥಳವನ್ನು ಆಕ್ರಮಿಸುವ ಮತ್ತು ರಾಶಿಯನ್ನು ಹೊಂದಿರುವ ವಸ್ತುಗಳನ್ನು ದ್ರವ್ಯ ಎನ್ನುವರು. ಹಾಗೆಯೇ ದ್ರವ್ಯವನ್ನು ವಿಭಜಿಸುತ್ತಾ ವಿಭಜಿಸುತ್ತಾ ಹೋದರೆ ಕೊನೆಯಲ್ಲಿ ಮುಂದೆ ವಿಭಜಿಸಲು ಅಸಾಧ್ಯವಾದ ಚಿಕ್ಕ ಕಣಗಳನ್ನು ಪಡೆಯುತ್ತೀರಿ. ಈ ಕಣಗಳನ್ನೇನೆನ್ನುವರು ಗೊತ್ತಿಲ್ವಾ? ದ್ರವ್ಯವನ್ನು ವಿಭಜಿಸುತ್ತಾ ಹೋದರೆ ಕೊನೆಯಲ್ಲಿ ಮುಂದೆ ವಿಭಜಿಸಲು ಅಸಾಧ್ಯವಾದ ಚಿಕ್ಕಗಳನ್ನು ಪಡೆಯುತ್ತೇವೆ. ಈ ಕಣಗಳನ್ನು ನಾವು ಪರಮಾಣುಗಳು ಎನ್ನುವರು. ಹಾಗಾದರೆ ಮಕ್ಕಳು, ಇವತ್ತು ನಾವು ಪರಮಾಣುಗಳು ಮತ್ತು ಅಣುಗಳ ಬಗ್ಗೆ ತಿಳಿದುಕೊಳ್ಳೋಣ. ಪರಮಾಣುಗಳ ಬಗ್ಗೆ ಹೇಳಬೇಕಂದ್ರೆ ಮೊದಲನೇದಾಗಿ ಮೊದಲು ಮಹರ್ಷಿ ಕಣಾದರು ಆದ ಪ್ರಾಚೀನ ಭಾರತ ತತ್ವಶಾಸ್ತ್ರಜ್ಞರಿವರು. ಇವರು ಹೇಳಿದ ಹಾಗೆ ದ್ರವ್ಯವನ್ನು ಅಂದರೆ ಪದಾರ್ಥವನ್ನು ವಿಭಜಿಸುತ್ತಾ ಹೋದರೆ ಕೊನೆಯಲ್ಲಿ ಮುಂದೆ ವಿಭಜಿಸಲು ಅಸಾಧ್ಯವಾದ ಚಿಕ್ಕ ಕಣಗಳನ್ನು ಪಡೆಯುತ್ತೇವೆ ಅಲ್ವಾ? ನಾವೀಗ ಒಂದು ವಸ್ತುವನ್ನು ಡಿವೈಡ್ ಮಾಡ್ತಾ ಹೋದರೆ, ಅಂದರೆ ವಿಭಜಿಸ್ತಾ ಹೋದರೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಕಣಗಳಾಗುತ್ತೆ. ಅದಕ್ಕಿಂತ ಇದು ಅದ್ರ ಅದನ್ನು ನಾವು ಪುನಃ ವಿಭಜಿಸ್ತಾ ಹೋದರೆ ಅದು ಕಣ್ಣಿಗೆ ಕಾಣುವುದಿಲ್ಲ. ಈ ಕಣಗಳನ್ನು ನಾವೆಂತೇವೆ? ಪರಮಾಣು ಎಂದು ಕರೆಯುತ್ತೇವೆ, ಆಯಿತಾ? ಹಾಗೆಯೇ ಈ ಪರಮಾಣುಗಳಲ್ಲಿ ಎರಡು ಒಂದು ರಿಯಾಕ್ ಒಂದು ರಾಸಾಯನಿಕ ಕ್ರಿಯೆ ಬರುತ್ತೆ. ಅದನ್ನು ರಾಸಾಯನಿಕ ಸಂಯೋಗ ಕ್ರಿಯೆ ಅಂತ ಹೇಳ್ತೇವೆ. ಈ ರಾಸಾಯನಿಕ ಸಂಯೋಗ ಕ್ರಿಯೆ ಎಂದ ಅಂದರೆ ಏನಂದರೆ, ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಉತ್ಪನ್ನವನ್ನು ಉಂಟು ಮಾಡುವ ಕ್ರಿಯೆಯನ್ನು ರಾಸಾಯನಿಕ ಸಂಯೋಗ ಕ್ರಿಯೆ ಎನ್ನುವರು. ಈ ರಾಸಾಯನಿಕ ಸಂಯೋಗ ಕ್ರಿಯೆಯನ್ನು ನಾವು ಹೇಗೆ ಹೇಳ್ಬೋದಂದರೆ, ಒಂದು ಹಾಲನ್ನು ತೆಗೆದುಕೊಳ್ಳಿ, ಮತ್ತೊಂದು ಸಕ್ಕರೆ ತೆಗೆದುಕೊಳ್ಳಿ, ಒಂದು ಟೀ ಪುಡಿ ತೆಗೆದುಕೊಳ್ಳಿ. ಈ ಮೂರನ್ನು ನಾವು ಸೇರಿಸಿದಾಗ ಟೀ ಆಗುತ್ತಲ್ವಾ?
ಈ ಟೀಯನ್ನು ನಾವು ಉತ್ಪನ್ನ ಅಂತ ಕರಿತೇವೆ. ಹಾಲು, ಸಕ್ಕರೆ ಮತ್ತು ಟೀ ಪುಡಿಯನ್ನು ನಾವು ಪ್ರತಿವರ್ತಕಗಳು ಅಂತ ಕರಿತೇವೆ. ಅಂದರೆ ಏನಂತೂ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಅಂದರೆ ಹಾಲು, ಸಕ್ಕರೆ, ಟೀ ಪುಡಿ ಎರಡು ಅಥವಾ ಹೆಚ್ಚು ಸ ಪ್ರತಿವರ್ತಕಗಳು ಉದಾಹರಣೆಯಾಗಿದೆ. ಅಂದರೆ ಇದು ಎರಡು ಮೂರನ್ನು ನಾವು ಸೇರಿಸಿದಾಗ ಉಂಟಾಗುವ ರಾಸಾಯನಿಕ ಒಂದು ಕ್ರಿಯೆಯನ್ನು ನಾವು ರಾಸಾಯನಿಕ ಸಂಯೋಗ ಕ್ರಿಯೆಯನ್ನು ಅಂದರೆ ನಮಗೇನು ಸಿಗುತ್ತೆ? ಟೀ ಸಿಗುತ್ತೆ. ಹಾಗೆ ಇದನ್ನು ನಾವು ಹೇಳ್ಬೋದು, ಹಾಲು, ಸಕ್ಕರೆ ಮತ್ತು ಟೀ ಪುಡಿಯನ್ನು ನಾವು ಸೇರಿಸುವುದರಿಂದ ಅಂದರೆ ರಿಯಾಕ್ಷನ್ ಮಾಡುವುದರಿಂದ ನಮಗೆ ಟೀ ಸಿಗುತ್ತೆ. ಇದು ಒಂದು ರಾಸಾಯನಿಕ ಸಂಯೋಗ ಕ್ರಿಯೆಗೆ ಉದಾಹರಣೆಯಾಗಿದೆ. ಹಾಗೆ ಈ ರಾಸಾಯನಿಕ ಸಂಯೋಜನೆ ಕ್ರಿಯೆಯಲ್ಲಿ ಎರಡು ನಿಯಮಗಳು, ಒಂದು ರಾಶಿ ಸಂರಕ್ಷಣಾ ನಿಯಮ, ಮತ್ತೊಂದು ಸ್ಥಿರ ಅನುಪಾತಗಳ ನಿಯಮ. ಅದರಲ್ಲಿ ರಾಶಿ ಸಂರಕ್ಷಣಾ ನಿಯಮ ಅಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದು ಸಾಧ್ಯವಿಲ್ಲ ಹಾಗೂ ನಾಶಪಡಿಸಲು ಸಾಧ್ಯವಿಲ್ಲ ಅಲ್ವಾ? ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ನಾವು ಸೃಷ್ಟಿಸಲು ಸಾಧ್ಯವಿಲ್ಲ ಹಾಗೂ ನಾಶಪಡಿಸಲು ಸಾಧ್ಯವಿಲ್ಲ. ಈ ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪನ್ನಗಳ ರಾಶಿಯು ಪ್ರತಿವರ್ತಕಗಳ ಒಟ್ಟು ರಾಶಿಗೆ ಸಮವಾಗಿರುತ್ತದೆ. ಹೀಗೆ ಉದಾಹರಣೆಗೆ ನೀರು, ನೀರಿನಲ್ಲಿ ಎರಡು ಆಮ್ಲಜನಕ ಇರುತ್ತೆ ಮತ್ತು ಎರಡು ನಾಲ್ಕು ಜಲಜನಕ ಇರುತ್ತೆ, ಅಥವಾ ನಾಲ್ಕು ನಾ ಈ ಚಿತ್ರದಲ್ಲಿ ತೋರಿಸಿರುವಂತೆ ನೋಡಿ. ಇವು ಈ ಎರಡು ರಿಯಾಕ್ಷನ್ ನೋಡಿದ್ರೆ two H two plus O two ನಮಗೇನು ಸಿಗುತ್ತೆ? Two H two. ಈ ಟೂ ಎಚ್ ಟು ಓದಲ್ಲೂ ಕೂಡ ಮೂವತ್ತಾರು ಗ್ರಾಮ್ ರಾಶಿ ಇದೆ. ಮತ್ತು ರಿಯಾಕ್ಷನ್ ನಾವು ಎರಡನ್ನು ಕೂಡಿಸಿದಾಗ two H two plus O two ಅನ್ನು ಸೂಚಿಸಿದಾಗ ಅದು ಮೂವತ್ತಾರು ಗ್ರಾಮ್ ರಾಶಿ ಇದೆ. ಇದನ್ನು ನಾವೇನನ್ಬೋದು, ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪನ್ನಗಳ ರಾಶಿಯು ಪ್ರತಿವರ್ತಕಗಳ ಒಟ್ಟು ರಾಶಿಗೆ ಸಮವಾಗಿರುತ್ತೆ. ಇದೊಂದು ಉದಾಹರಣೆಯಾಗಿದೆ. ಅದೇ ಅದೇ ರೀತಿ ಮುಂದೆ ಹೋಗೋಣ. ಈಗ ಎರಡನೇ ನಿಯಮ ಸ್ಥಿರ ಅನುಪಾತಗಳ ನಿಯಮ. ರಾಸಾಯನಿಕ ವಸ್ತುವಿನಲ್ಲಿ ಧಾತುಗಳು ಯಾವಾಗಲೂ ಅವುಗಳ ರಾಶಿಯ ನಿರ್ದಿಷ್ಟ ಅನುಪಾತದಲ್ಲಿ ಇರುತ್ತದೆ. ಉದಾಹರಣೆಗೆ ನೀರು ರಾಶಿಯ ಅನುಪಾತ ಒಂದು ಜಲಜನಕದ ಪರಮಾಣು ರಾಶಿ ಎಷ್ಟು? ಒಂದು, ಒಂದು ಆಮ್ಲಜನಕದ ಪರಮಾಣು ರಾಶಿ ಎಷ್ಟು? ಹದಿನಾರು. ಹೀಗೆ ನಾವು ನೋಡಿದಾಗ H two O H two ನಮ್ಗೆ ಮೊದಲೇ ಗೊತ್ತಿರುವಂತೆ ಜಲಜನಕದ ಪರಮಾಣು ರಾಶಿ ಒಂದು, ಎಚ್ ಟು ಅಂದರೆ ಟೂ ಇಂಟು ಒನ್ ಎಷ್ಟಾಯಿತು? ಎರಡಾಯಿತು. ಹಾಗೆ ಆಕ್ಸಿಜನ್ನ ಪರಮಾಣು ರಾಶಿ ಎಷ್ಟು? ಹದಿನಾರು. ಆಕ್ಸಿಜನ್ ಇರೋದು ಒಂದೇ, ಅಂದರೆ ಹದಿನಾರು ಇಂಟು ಒಂದು ಎರಡು ಹದಿನಾರು, ಎರಡು ಅನುಪಾತ ಹದಿನಾರು, ಎರಡು ಅನುಪಾತ ಒಂದು ಹದಿನಾರು ಅಂದರೆ ಅದು ಎಷ್ಟಾಗುತ್ತೆ? ಒಂದು ಅನುಪಾತ ಎಂಟಾಗುತ್ತೆ. ಹಾಗಾದರೆ ನೀರಿನ ರಾಶಿ ಅನುಪಾತ ಒಂದು ಅನುಪಾತ ಎಂಟು ಆಯಿತು. ಅದೇ ರೀತಿ ಇಂಗಾಲ ಡೈಆಕ್ಸೈಡ್ನ ರಾಶಿ ಅನುಪಾತ ನೋಡೋದಾದರೆ ಸಿ ಒ ಟು, ಕಾರ್ಬನ್ನ ಪರಮಾಣು ರಾಶಿ ಎಷ್ಟು? ಹನ್ನೆರಡು. ಅದೇ ರೀತಿ ಆಮ್ಲಜನಕದ ಪರಮಾಣು ರಾಶಿ ಎಷ್ಟು? ಹದಿನಾರು. ಹೀಗೆ ನೋಡಿ, ಒಂದು ಇಂಟು ಹನ್ನೆರಡು ಕಾರ್ಬನ್, ಎರಡು ಇಂಟು ಹದಿನಾರು ಆಕ್ಸಿಜನ್, ಇವೆರಡನ್ನು ನಾವು ನೋಡಿದಾಗ ಹನ್ನೆರಡು ಅನುಪಾತ ಮೂವತ್ತೆರಡು, ಆಗ ಎಷ್ಟಾಗುತ್ತೆ? ಇಂಗಾಲ ಡೈಆಕ್ಸೈಡ್ನ ರಾಶಿ ಅನುಪಾತ ಮೂರು ಅನುಪಾತ ಎಂಟು ಆಗುತ್ತೆ. ಹಲವು ಮಕ್ಕಳೇ ಹೌದು. ಹೀಗೆ ಮುಂದೆ ಹೋದಾಗ ನಾವು ಜಾನ್ ಡಾಲ್ಟನ್ನರ ಪರಮಾಣು ಸಿದ್ಧಾಂತ ಆಧಾರ ಆಧಾರ ಅಂಶಗಳನ್ನು ನೋಡೋಣ. ಮೊದಲನೇದಾಗಿ, ಎಲ್ಲ ದ್ರವ್ಯಗಳು ಪರಮಾಣುಗಳೆಂಬ ಅತಿ ಚಿಕ್ಕ ಕಣಗಳಿಂದ ಆಗಿದೆ. ಎರಡನೇದಾಗಿ, ಪರಮಾಣುಗಳು ಅಭೇದ್ಯ ಕಣಗಳಾಗಿದ್ದು ರಾಸಾಯನಿಕ ಕ್ರಿಯೆಯಲ್ಲಿ ಇವುಗಳನ್ನು ಸೃಷ್ಟಿಸಲು ಸಾಧ್ಯವಿಲ್ಲ ಅಥವಾ ನಾಶಗೊಳಿಸಲು ಸಾಧ್ಯವಿಲ್ಲ. ಒಂದು ನಿರ್ದಿಷ್ಟ ಧಾತುವಿನ ಪರಮಾಣುಗಳು ರಾಶಿ ಮತ್ತು ರಾಸಾಯನಿಕ ಗುಣಗಳಲ್ಲಿ ಒಂದೇ ತೆರನಾಗಿರುತ್ತವೆ. ವಿಭಿನ್ನ ಧಾತುವಿನ ಪರಮಾಣುಗಳು ವಿಭಿನ್ನ ರಾಶಿ ಮತ್ತು ರಾಸಾಯನಿಕ ಗುಣಗಳನ್ನು ಹೊಂದಿರುತ್ತವೆ. ಒಂದು ಸಂಯುಕ್ತದಲ್ಲಿನ ಪರಮಾಣುಗಳ ವಿಧಗಳು ಮತ್ತು ಸಾಪೇಕ್ಷ ಸಂಖ್ಯೆಗಳು ಸ್ಥಿರವಾಗಿರುತ್ತವೆ. ಕನಿಷ್ಠ ಪೂರ್ಣ ಸಂಖ್ಯೆಯ ಅನುಪಾತದಲ್ಲಿ ಪರಮಾಣುಗಳು ಸಂಯೋಜನೆ ಹೊಂದಿ ಸಂಯುಕ್ತಗಳನ್ನು ಉಂಟು ಮಾಡುತ್ತವೆ. ಆಯ್ತವಾ? ಆಯ್ತಲ್ಲ ಮಕ್ಕಳ, ಇವತ್ತು ನಾವೇನು ಕಲ್ತ್ವಿ?
ರಾಶಿ ಅಂದರೆ ಏನು ಕಲ್ತ್ವಿ ನಾವು? ರಾಸಾಯನಿಕ ಸಂಯೋಗ ಕ್ರಿಯೆ ಮತ್ತು ರಾಸಾಯನಿಕ ಸಂಯೋಗ ಕ್ರಿಯೆಯಲ್ಲಿ ಏನು ಬರುತ್ತೆ? ರಾಶಿ ಸಂರಕ್ಷಣಾ ನಿಯಮ ಮತ್ತು ಸ್ಥಿರ ಅನುಪಾತಗಳ ನಿಯಮ ಬಗ್ಗೆ ಕಲ್ತ್ವಿ. ಅದೇ ರೀತಿ ಸ್ಥಿರ ಅನುಪಾತಗಳ ನಿಯಮ ಉದಾಹರಣೆಗಳನ್ನು ಕಲ್ತ್ವಿ. ಹಾಗೆ ಜಾನ್ ಡಾಲ್ಟನ್ನರ ಪರಮಾಣು ಸಿದ್ಧಾಂತ ಆಧಾರ ಆಧಾರಾಂಶಗಳನ್ನು ನಾವು ಕಲ್ತ್ಕೊಳ್ವಿ. ಹಾಗಾದರೆ ಒಂದು ಸಾರಾಂಶ ಬರೋಣ. ಈಗ ಸಾರಾಂಶ ನೋಡೋಣ. ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಪನ್ನಗಳ ರಾಶಿಯು ಪ್ರತಿವರ್ತಕಗಳ ಒಟ್ಟು ರಾಶಿಗೆ ಸಮನಾಗಿರುತ್ತದೆ. ನೀರಿನ ರಾಶಿ ಅನುಪಾತ ಒಂದು ಅನುಪಾತ ಎಂಟು ಹಾಗೂ ಇಂಗಾಲ ಡೈಆಕ್ಸೈಡ್ನ ರಾಶಿ ಅನುಪಾತ ಮೂರು ಅನುಪಾತ ಎಂಟು. ಎಲ್ಲ ದ್ರವ್ಯಗಳು ಪರಮಾಣು ಎಂಬ ಅತಿ ಚಿಕ್ಕ ಕಣಗಳಿಂದ ಆಗಿದೆ. ಆಯ್ತಲ್ಲ ಮಕ್ಕಳು, ಇವತ್ತಿನ ತರಗತಿಯನ್ನು ನಾವು ಇಷ್ಟನ್ನು ತೆಗೆದುಕೊಂಡ್ವಿ.